ಪಕ್ಷದ ನಾಯಕರು ಈಗಾಗಲೇ ಅದ್ರ ಬಗ್ಗೆ ಕಮೆಂಟ್ ಮಾಡಿದ, ಅದು ಮಾಡ್ತಾ ಅವ್ರು ಏನು ನಮ್ಮ ಪಕ್ಷ ನಿರ್ಣಯ ನಾವು ಬದ್ಧತೆ.
ಸರ್, ವಾಲ್ಮೀಕಿ ಹಗರಣ ಆದಾಗ ತಾವು ಬೆಂಗಳೂರಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿ.
ಕೂಡಲ ಸಂಗಮದಿಂದ ಬಳ್ಳಾರಿಗೆ.
ಬಳ್ಳಾರಿಯಿಂದ.
ಮಾಡ್ಲೇ ಇಲ್ಲ.
ಏನೋ ಸಂದರ್ಭ ಕೊಡ್ಲಿಲ್ಲ, ಅವ್ರು ಕೊಡ್ಲಿಲ್ಲ. ಆಮೇಲೆ ಹೋಗ್ ಹೋರಾಟ ಚಾಲು ಮಾಡಿದ್ರು. ಈ ವಾಲ್ಮೀಕಿ ಹಗರಣ ನಾವು ಕೋರ್ಟ್ನ ಚಾಲೆ ಮಾಡಿದ್ವು. ನಾನು, ಕುಮಾರ್ ಬಂಗಾರಪ್ಪ ಮತ್ತು ಅರವಿಂದ್ ಲಿಂಬಾವಳಿ, ಯತ್ನಾಳ್ ಕೂಡ ಹಾಕಿದ್ವಿ. ಈಗ ಮೊನ್ನೆ ಕೋರ್ಟ್ನಲ್ಲಿ ಪ್ರತಿ ಹಿಯರಿಂಗ್ ಟೈಮ್ CBI ನಮಗೆ ವರದಿ ಇರಬೇಕು, ಫೈನಲ್ ಹಿಯರಿಂಗ್ ಕೊಡ್ಬೋದು, ಮತ್ತು CBI ಕೊಡ್ಬೋದು. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಅದನ್ನು ನಮ್ಮ ವಾಲ್ಮೀಕಿ ಜನಾಂಗದ ಇರ್ಬೋದು, SC ST 24,000 ಕೋಟಿ ಅಮೌಂಟ್ ಇರ್ಬೋದು, SC ST 187 187 ಕೋಟಿ ಇರ್ಬೋದು. ಅದನ್ನು ನಮ್ಮ SC ST ಎಲ್ಲ ಜನಾಂಗ ಅನ್ಯಾಯ ಆಗಿದೆ. ಅದನ್ನು ಸಂಪೂರ್ಣ ಅದನ್ನು ಹೋರಾಟ ಮಾಡೋಕ್ಕೆ ಈಗ ರೆಡಿ ಇದ್ದೀವಿ. ಕೋರ್ಟ್ಲಿ ನಮ್ಗೆ ನ್ಯಾಯ ಸಿಗ್ತದೆ.
ಸರ್, ಹಾಗೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ಅವರು ಅದನ್ನ ಬಯಲಿಗೆ ತಂದ್ರು. ಆದ್ರೆ ವಕ್ಫ್ ಬೋರ್ಡ್ ಇದು ತಗೊಂಬಂದು ಅದನ್ನ ಮುಚ್ಚಾಕಿದ್ರು ಬಿಜೆಪಿ ಅವರೇ ಅಂತೇಳಿ ವಾಲ್ಮೀಕಿ ಶ್ರೀಗಳು ಆರೋಪ ಮಾಡ್ತಾರೆ.
ಯಾರು ಶ್ರೀ?
ಹಾ, ಹೌದು.
ಇಲ್ಲ, ಹಂಗ ಹೇಳಿಲ್ಲ, ಹಂಗ ಹೇಳಿಲ್ಲ ಅವರು.
ಅದ ತಂದಿದ್ದು ಒಳ್ಳೆ ಅವರೇ ಬಯಲಿಗೆ ತಂದ್ರು.
ನಮ್ಮ ಮುಚ್ಚಂದಿಲ್ಲ.
ವಕ್ಫ್ ಬೋರ್ಡ್ ತಂದ್ಮೇಲೆ ಅದು ಮುಚ್ಚೋಯ್ತು ಅಂತೇಳಿ.
ನಮ್ಮ ಸಮಾಜದವರು ಯಾರು ಸರಿಯಾಗಿ ಅದ್ರ ಬಗ್ಗೆ ಮಾತಾಡಿಲ್ಲ ಅಂತ ಅಂತ ಹೇಳಿದ್ರ ಶ್ರೀಗಳು. ಅವರು ಮುಚ್ಚಕ್ಕೆ ಹೇಳಿಲ್ಲ ಅವರು ಸರಿಯಾಗಿ ಮಾತು
ಇಲ್ಲ ಇಲ್ಲ, ಹೊಸಪೇಟೆ ಒಂದು ಪ್ರೋಗ್ರಾಮ್ನಲ್ಲಿ ಅದು ವಾಲ್ಮೀಕಿ ಹಗರಣದಲ್ಲಿ ಅದು ಇದಾಯ್ತು ಅಂತೇಳಿ.
ಇಲ್ಲ, ಹಂಗಾಗಿಲ್ಲ. ಶ್ರೀಗಳು ಹೇಳಿದ ನಮ್ಗೆ ಗೊತ್ತಿದೆ. ಅವರು ಯಾರು ನಮ್ಮ ಸಮಾಜ ಪರವಾಗಿ ನಿಲ್ಲ ಅಂತಂದ್ರು. ಅದು ಅಷ್ಟು ಸತ್ಯದ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಈ ಸಮಾಜ ಶ್ರೀಗಳ ಜೊತೆ ನಾವು ಖಾಸಗಿ ಚರ್ಚೆ ಮಾಡಿದ್ವಿ ನಾವು.
ಸರ್, ಈಗ ಲಾಸ್ಟ್ ಕ್ವಶನ್ ಸರ್, ಈ ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ಪ್ರಕರಣ ಏನಿದೆಯಲ್ಲ, ಅದು ಪ್ರೀ ಪ್ಲಾನ್ ಹೀಗೆ ಅಂತ?
ನೋಡ್ರಿ, ರಾಜಕಾರಣದಲ್ಲಿ ಪ್ರೀ ಪ್ಲಾನ್ ಹೇಳಕ್ ಬರಲ್ಲ, ಬಟ್ ಅದನ್ನ ಎನ್ಕ್ವೈರಿ ಆಗತ್ತೆ.
ಸರ್, ಒಬ್ರು ಶಾಸಕರ ಮೇಲೆ ಹೋಗಿತ್ತಾರಂದ್ರೆ ಹೆಂಗ್ ಸರ್ ಇದು?
ಮೊಟ್ಟೆ ಎಸೆತಾರಂದ್ರೆ ಹೆಂಗೆ ಸರ್ ಅದು?
ಓಪನ್ ಆಗಿ
ಅಲ್ಲ ಸರ್, ಎಸ್ಪೆಷಲಿ ಬಿಜೆಪಿ ಶಾಸಕರು MLC ಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಈ ಸರ್ಕಾರದಲ್ಲಿ.
ಆಸಿಡ್ ಮೊಟ್ಟೆ ಎಸೆದ.
ಮಾಡ್ಲಿ ಅದನ್ನ. ರಾಜಕಾರಣದಾಗ ಎಲ್ಲ ಫೇಸ್ ಮಾಡ್ಬೇಕು ನಾವು, ಎಲ್ಲ ಎದೆಗುಂದಬಾರ್ದು. ರಾಜಕಾರಣದಲ್ಲಿ ವಿರೋಧ ಪಾರ್ಟಿದಲ್ಲಿ ಒಂದು ಟೈಪ್ ಇರ್ತಾರೆ, ಆಡಳಿತ ಪಕ್ಷ ಇರ್ತಾರೆ. ಅದನ್ನ ಅದು ಫೇಸ್ ಮಾಡೋಣ, ಏನಾಗಿ ಬರೋದು.
ಅಲ್ಲ ಸರ್, ಈ ಪೇಸ್ಟ್ ಮಾಡೋದ್ರಿಂದ ಜೀವಕ್ಕೆ ಅಪಾಯ ಬಂದಾಗ ಬರೀ ಪೇಸ್ಟ್ ಮಾಡ್ಕೊಂತ ಹೊಂಟ್ರೆ ಹೆಂಗ ಸರ್ ಅಂತ?
ಸರ್, ಸಿಟಿ ರವಿ ಅವ್ರಿಗೆ ನೈತಿಕ ಬೆಂಬಲ ಕೊಡ್ತೀರಾ?
ಬೆಂಬಲ ಕೊಟ್ಟಿದ್ದೀನಿ. ನಾವು ಫೋನ್ ಮುಖಾಂತರ ಅವತ್ತು ಆದದ್ದೆಲ್ಲ ನಾವು ಸಮಯ ಮಾತಾಡಿದ್ವಿ. ನಮ್ಗೆ ಈಗಾಗಲೇ ನಾಯಕರ ಬಗ್ಗೆ ಮಾತಾಡಿ, ನಾವೊಂದು ಮಾತಾಡೋದು, ಅವ್ರು ಮಾತಾಡ್ತಾರೆ. ನಮ್ಮ ನಾಯಕರು ಹೆಂಗೆಲ್ಲ ರಸ್ತೆ ಆ ರಸ್ತೆ ಹಿಂದೆ ನಾವು ಹಿಂದೆ ಇರ್ತೇವೆ.
ಸರ್, ಒಂದ್ ಕಡೆಗೆ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ, ನಾನು ಏನ್ ಅವ್ರನ್ನ ನೈಟ್ ಟೈಮ್ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಬಿಡಿ ಅಂತ ಹೇಳಿದ್ದೆ, ಆದ್ರೆ ಎಲ್ಲೆಲ್ಲ ಕರ್ಕೊಂಡು ಅಡ್ಡಾಡೋದು ಯಾರ ಆದೇಶದ ಮೇಲೆ ಯಾಕಂತಂತ.
ಇಲ್ಲ, ಅದಕ್ಕೆ ನನ್ನ ಮಾಹಿತಿ ಇಲ್ಲ. ಅದು ನಮ್ಮ ನಾಯಕರು ಏನು ಮಾತಾಡೋದು ಅದ್ರ ಬಗ್ಗೆ ಅದು ಏನು ಅವ್ರ ಪ್ರತಿಯೊಂದು ಶಬ್ದಕ್ಕೆ ನಾವು ಅದು ಅವ್ರು ನಮ್ಮ ನಾಯಕರು ಮಾತಾಡೋದು ನಾವು ಅವರ ಬದ್ಧತೆ. Thank you.
Okay sir, thank you.